ಕಾರ್ಯಕರ್ತರೇ ನನ್ನ ಉಸಿರು, ಇನ್ನೆರಡು ದಿನಗಳಲ್ಲಿ ನನ್ನ ನಿರ್ಧಾರ ಪ್ರಕಟ, ನಿತಿನ್ ಗುತ್ತೇದಾರ್. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂ ಜೆ. kalburgi Lok Sabha ಕ್ಷೇತ್ರದ ಎಲೆಕ್ಷನ್ ದಿನದಿಂದ ದಿನಕ್ಕೆ ಕಾವು ಪಡೆಯುತ್ತಿದ್ದು, ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನಲ್ಲಿ ರಾಜಕೀಯ ಚಟುವಟಿಕೆಗಳು ದಿನದಿಂದ ದಿನಕ್ಕೆ ಹೊಸ ತಿರುವುಗಳು ಪಡೆಯುತ್ತಿವೆ. ಅದರಲ್ಲಂತೂ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಅಂತರದಲ್ಲಿ ಪರಾಭವಗೊಂಡ ನಿತಿನ್ ಗುತ್ತೇದಾರ್ ಅವರನ್ನ ಸೆಳೆಯಲು ಹಲವು ರಾಜಕೀಯ ಪಕ್ಷಗಳು ನಿತಿನ್ ಗುತ್ತೇದಾರ್ ಅವರ ಹಿಂದೆ ದುಂಬಾಲು ಬಿದ್ದಿವೆ. ಕಾರ್ಯಕರ್ತರೇ ನನ್ನ ಜೀವಾಳ, ಅವರ ನಿರ್ಧಾರವೇ ನನ್ನ ನಿರ್ಧಾರ ಎಂದು ತಿಳಿಸಿದ ನಿತಿನ್ ಗುತ್ತೇದಾರ್ ಇಂದು ಸ್ಟೇಷನ್ ಗಣಗಾಪುರದಲ್ಲಿ ಕಾರ್ಯಕರ್ತರು ಹಾಗೂ ಬೆಂಬಲಿಗರ ಸಭೆ ಕರೆದಿದ್ರು. ಸಭೆಯಲ್ಲಿ ಹಲವು ನಾಯಕರು ಹಾಗೂ ಕಾರ್ಯಕರ್ತರೊಂದಿಗೆ ಚರ್ಚೆ ನಡೆಸಿದ್ರು. ಎಲ್ಲರ ಸಲಹೆಗಳನ್ನ ಆಲಿಸಿದ ನಂತರ ಕೊನೆಗೆ ಅಂತಿಮವಾಗಿ ತಮ್ಮ ನಿರ್ಧಾರನ ಪ್ರಕಟಿಸದೆ, ಇನ್ನೆರಡು ದಿನಗಳಲ್ಲಿ ನಾನು ನನ್ನ ನಿರ್ಧಾರ ಪ್ರಕಟಿಸುವೆ, ಇಲ್ಲಿಯವರೆಗೆ ನಮ್ಮ ಕಾರ್ಯಕರ್ತರು ಹಾಗೂ ಬೆಂಬಲಿಗರ ಸಲಹೆಗಳನ್ನು ಪಡೆದಿದ್ದೇನೆ ಎಂದರು. ಈ ಸಂದರ್ಭದಲ್ಲಿ ತಾಲೂಕಿನ ಅನೇಕ ಗಣ್ಯರು, ಅಪಾರ ಪ್ರಮಾಣದ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಈಗಾಗಲೇ ತಾವು ಸಭೆ ವೀಕ್ಷಣೆ ಮಾಡಿರಿ ಅಂತ ನಾನು ಭಾವಿಸ್ತೀನಿ. ನಮ್ಮ ಬೆಂಬಲಿಗರ ಜೊತೆ ಚರ್ಚೆ ಮಾಡಿ ನಾನು ಕೂಡ ಒಳಗಡೆ ಇದ್ದೆ. ಯಾರ್ಯಾರು ಅಭಿಪ್ರಾಯ ಏನೇನು, ಎಲ್ಲಿ ಹೋದರೂ ಸೂಕ್ತ ಅಂತಕ್ಕಂಥದ್ದು ಈಗಾಗಲೇ ನನಗೆ ಕಿವಿ ಮಾತು ಹೇಳಿದ್ದಾರೆ. ಮತ್ತು ಆದರೂ ಕೂಡ ಅವರಿಗೆ ಏನು ಮುಂದಿನ ಆಗು ಹೋಗುಗಳ ಅವರು ವಿಚಾರ ಮಾಡ್ತಾರೆ. ವಿಚಾರ ಮಾಡಿ ನನಗೆ ಈಗಾಗಲೇ ಕಿವಿ ಮಾತು ಹೇಳಿದ್ದಾರೆ. ಆದರೂ ಅಂತಿಮ ನಿರ್ಧಾರ ನನ್ನ ಮೇಲೆ ಬಿಟ್ಟಿದ್ದಾರೆ. ನೀವೇನೇ ಡಿಸಿಷನ್ ತೊಗೊಳ್ಳಿ, ನಾವೆಲ್ಲ ಬದ್ಧಿರ್ತೀವಿ ಅಂತೇಳಿ. ಯಾಕಂದರೆ ನನಗೆ ಎಲ್ಲ ಜಾತ್ಯತೀತವಾಗಿ ಎಲ್ಲ ಸಮಾಜದ ಎಲ್ಲ ಸಮಾಜದವ್ರು ಸೇರಿ ನನಗೆ ಹೋದ ಚುನಾವಣೆಯಲ್ಲಿ ಸುಮಾರು ಐವತ್ತೆರಡು ಸಾವಿರ ಮತವನ್ನು ಹಾಕುವ ಮುಖಾಂತರ ಆಶೀರ್ವಾದ ಮಾಡಿದ್ದಾರೆ. ಯಾಕಂದರೆ ನಾನು ಕೂಡ ಕಳೆದ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಿ ಸೋಲು ಕಂಡಾಗ ಕೂಡ ನನ್ನ ಮರುದಿವಸಲಿಂದ ನನ್ನ ಕ್ಷೇತ್ರದಲ್ಲಿ ನಾನು ಪ್ರವಾಸ ಮಾಡ್ಕೊಂಡು ಜನರ ಕಷ್ಟ ಸುಖದಲ್ಲಿ ಯಾವತ್ತೂ ಭಾಗಿಯಾಗ್ಕೋತೆ ಬಂದಿದ್ದೀನಿ. ಮತ್ತು ನನ್ನ ನನ್ನ ಜನರು ನನಗೆ ಕೇಳಿದಾಗ ನಾನು ಹೇಳಿದ್ದೆ, ಏನಪ್ಪ ಅಂದರೆ ನಾನು ಯಾವುದೇ ಪಕ್ಷಕ್ಕೆ ಸೇರ್ಪಡೆ ಆಗಬೇಕಾದ್ರೆ, ತೀರ್ಮಾನ ತೊಗೋಬೇಕಾದ್ರೆ ನಿಮ್ಮನ್ನು ಗಮನದಲ್ಲಿಟ್ಟೆ ನಿಮ್ಮ ಅಭಿಪ್ರಾಯಗಳನ್ನು ಪಡೆದೇ ನಾನು ತೊಗೊಳ್ತೀನಿ ಅಂತಕ್ಕಂಥ ಮಾತು ಹೇಳಿದ್ದೆ. ಅದೇ ವಿಚಾರವನ್ನು ಹಿಡ್ಕೊಂಡು ಇವತ್ತು ಸಭೆ ಮಾಡಿದ್ದೀವಿ. ನಾವು ರಾಜ್ಯದ ನಾಯಕರು ಅವರು ಆ ಪಕ್ಷದವರು ಈ ಪಕ್ಷದವರು ಅಂತಕ್ಕಂಥದ್ದು ಈಗ ಹೇಳೋದು ಸೂಕ್ತ ಅಲ್ಲ. ಯಾಕಂದರೆ ವೇಟ್ ಮಾಡಿರಿ, ಇನ್ನೂ ಒಂದು ಎರಡು ದಿವಸ ಉಳಿದು, ಎರಡು ದಿವಸದಲ್ಲಿ ನಮ್ಮ ತೀರ್ಮಾನ ನಾವು ನಿಮ್ಗೆ ಮಾಧ್ಯಮದ ಮುಖಾಂತರ ಹೇಳ್ತೀವಿ.